ಮಾಡಿಸ್ತಾ ಇರೋದು ಆ ಸ- ಆ ನಟಿ, ಖ್ಯಾತ ನಟಿ ಆಕೆ, ಆ ಆಕೆಯನ್ನ ಮದ್ವೆ ಆಗೋದಕ್ಕೋಸ್ಕರ ಇದೆಲ್ಲವೂ ಕೂಡ ನಡೀತಾ ಇದೆ, ಹಿಂಗೆಲ್ಲವೂ ಆಗ್ತಾ ಇದೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ, ನಿಜಾನ?
ಇಲ್ಲ ಇಲ್ಲ, ಅದು ಅದು ಸುಳ್ಳು, ಅದು ಸುಳ್ಳು. ಆ ಖ್ಯಾತ ನಟಿ ಖ್ಯಾತ ನಟಿ ಯಾರಂತಲೂ ಅವಳು ಒಂದು ಒನ್ ಮೋರ್ ಪಾಯಿಂಟ್ ಏನಂತ ಹೇಳಿದ್ರೆ, ನೀವು ಹೇಳಿದ್ರಿ ಮನೆಗೆ ಬರ್ತಾ ಇದ್ನಂತೇಳಿ. ಯಾರಾದರೂ ನನ್ನ ಮನೆಗೆ ಬಂದರೆ, ನನ್ನ ಕೋ ಆ್ಯಕ್ಟರ್ ಅವ್ರು ನನ್ನ ಯಾರನ್ನಾದ್ರು ನಾನು ಕರ್ಕೊಂಡು ಹೋದ್ರೆ ಡಸಂಟ್ ಮೀನ್ that ನನಗೆ ಎಫ್ I R ಇದೆ ಅಂತೇಳಿ. Is being open. ಅವಳು ಇದ್ರು, ಇವಳು ಬಂದಿದ್ದಾಳೆ. How she came to know? ಅವಳು ಕೂಡ ಇದ್ರಲ್ವಾ? ನಾನು ಒಂದು ಹುಡುಗಿಯನ್ನು ಮನೆ ಕರ್ಕೊಂಡು ಹೋದರೆ ನನ್ನ ಕೋ ಆ್ಯಕ್ಟರನ್ನು ಹೇಗೆ ಅಡಲ್ಟ್ರಿ ಹೇಗಾಗುತ್ತೆ? ಇಲ್ಲ ನನಗೆ ಎಫ್ I R ಅಂತ ಹೇಗೆ ಪಾಯಿಂಟ್ ಮಾಡ್ತೀರಿ?
ಸರ್, ಅವರು ಮನೆಗೆ ಕರ್ಕೊಂಡು ಹೋಗ್ತೀವಿ ಇಬ್ರು ಅಂತ ಬಂದು ಹೇಳಿದ್ದು ನಾನು ವಿಂಟರ್ಗೆ ಅಂತ ಬ್ರೇಕ್ ಬಂದಾಗ, ವಿದೇಶದಿಂದ ಬೆಂಗಳೂರಿಗೆ ಬಂದಾಗ ಹೋಟೆಲ್ ರೂಮ್ನಲ್ಲಿ ಇಬ್ರು ಸ್ನೇಹಶೀಲವಾಗಿರುವಾಗ ನನಗೆ ನಾನು ನಾನು ನೋಡಿದ್ದೀನಿ ಅವರಿಬ್ರನ್ನ ಅಂತ ಹೇಳಿದ್ದಾರೆ.
ಹಾಂ, ಇಲ್ಲ ಇಲ್ಲ, ಅದು ಅದು ಸುಳ್ಳು, ಅದು ಸುಳ್ಳು, ಅದು ಸುಳ್ಳು, ಅದು ಸುಳ್ಳು, ಅದು ಸುಳ್ಳು.
ಸರ್, ರಾಜ್ಕುಮಾರ್ ಅಕಾಡೆಮಿಯದ್ದು ಎಫ್ I R ಆಗಿದೆ ಅಂತಲ್ಲ ಸರ್?
ಆಗಿಲ್ಲ, ಆಗಿಲ್ಲ, ಅದು ನನ್ನ ನಾಲೆಜಲ್ಲಿಲ್ಲ. ಏನು ಎಫ್ I R ಬಗ್ಗೆ ನನ್ಗೆ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ, ಅದು ನನ್ನ
ಎಫ್ I R ಮಾಡಿಸಿದ್ದಾರೆ ಅವ್ರ ಮೇಲೆ.
ಸರ್, ಈ ಈಗ ಕ್ರೌರ್ಯ ಅಂತ ಮೆನ್ಷನ್ ಇದೆಯಲ್ಲ, ಯಾವ ರೀತಿ ಕ್ರೌರ್ಯ ಅಂದ್ರೆ ಏನಾದರೂ ಹೊಡೆಯೋದಾ, ಆ ರೀತಿನ?
ನಾಲೆಜಲ್ಲಿಲ್ಲ. ಹ್ಞೂ,
ಆ ರೀತಿ ಏನಾದರೂ ಹೊಡೆದು ಆ ಥರ ಏನಾದರೂ ಮಾಡಿದ್ರೆ ಏನಾದರೂ ಪ್ರೂಫ್ಸ್ ಇದೆಯಾ ನಿಮ್ಮ ಹತ್ರ?
ಹೊಡೆಯುವುದಲ್ಲ, ಇದು ಮೆಂಟಲ್ ಕ್ರುಯಲ್ಟಿ ಮತ್ತು ಅಡಲ್ಟ್ರಿ, ಇಲ್ಲಿಗಲ್ ಎಫ್ I ಆರ್ಸ್, ಬೇರೆಯವ್ರಿಗೆ ಎಫ್ ಎಫ್ I R ಇಟ್ಕೊಂಡಿರೋದು, ನನ್ನನ್ನು ಎಲ್ಲ ಟೈಮ್ ಕಂಪೇರ್ ಮಾಡೋದು ಬಾಯ್ ಫ್ರೆಂಡ್ ಜೊತೆ.
ಓಕೆ.
ರಾಧಾ ಚೆನ್ನ, ಅವನ ಫಿಸಿಕ್ ಚೆನ್ನಾಗಿದೆ, ಅವನು ನನಗೆ ನೀನು ಏನಿಲ್ಲ, ನೀನು ತೊ ನೀನು ಜನ ವೇಸ್ಟ್ ನೀನು, ಆ ರಾಧಾ ಚೆನ್ನಾಗಿದ್ದ, ಅವನ ಫಿಸಿಕ್ ನೋಡು, ನೀನು ಆ ಥರ ಆಗಬೇಕು, ನನಗೆ ಇನ್ಸಲ್ಟ್ ಮಾಡೋದು. ಇನ್ಸಲ್ಟ್ ಮಾಡೋದು ಎಲ್ಲಿ ಅಂತ ಹೇಳಿ ಎಲ್ಲ ಟೈಮ್ ನಾನು ಬೆಡ್ರೂಮಲ್ಲಿ even if I want to have some ex affair physical relations with her, ಆ ಟೈಮಲ್ಲಿಯೂ ನೀನು ಹಲ್ಲು ಉಜ್ಕೊಂಡು ಬಂದಿಲ್ಲ, ನಿನ್ನ ಹಲ್ಲು ಇದು ವಾಸನೆ ಬರುತ್ತೆ, ನೀನು ಸ್ನಾನ ಮಾಡಿಲ್ಲ, ಸ್ನಾನ ಮಾಡ್ಕೊಂಡು ಬಾ, ಈ ಥರ ಇನ್ಸಲ್ಟ್ ಒಂದಲ್ಲ ಒಂದು every time. Whenever I wanted to get physical with her, I been insulted every time or I been pushed away.
ಅದೆಲ್ಲ ಏನು ತಪ್ಪಿಲ್ಲಲ್ಲ ಸರ್, ಒಬ್ರು ಗಂಡ ಹೆಂಡತಿ ಅಂತ ಅಂದಾಗ ಅಲ್ಲಿ ಉಜ್ಕೊಂಡ್ ಬಾ, ಸ್ನಾನ ಮಾಡ್ಕೊಂಡ್ ಬಾ ಅಂತ.
ಅಲ್ಲ, ಗಂಡ ಹೆಂಡತಿ ಅಂತ ಹೇಳಿದಾಗ ಸಿ ಅವಳದು ಏಜ್ ಏನು ಇವತ್ತು ಮೂವತ್ತೈದು ವರ್ಷ ಆಗಿದೆ. ನಾನು ಅವಳನ್ನು ಮದುವೆ ಆಗಿದ್ದೀನಿ. ನನಗೆ ನನಗೆ ಫ್ಯಾಮಿಲಿ ಬೇಕು. ಅವಳು ಇಂಟ್ರೆಸ್ಟ್ ತಗೊಳ್ತಾ ಇಲ್ಲ, ನನಗೆ ಸುಮ್ಮನೆ ಎಲಿಗೇಷನ್ ಮಾಡ್ತಾಳೆ. ನಾನು ಮದುವೆ ಆದ ನಂತರ if I don't have relationship with her, if I don't have get physical with her, then what is that? ನಾನು ಯಾಕೋಸ್ಕರ ಅವಳ ಮದುವೆ ಆಗಬೇಕು?
ಸೊ ಫೈನಲಿ ಈಗ ಡಿವೋರ್ಸ್ ಬೇಕೇ ಬೇಕು ಅನ್ನುವಂಥ ಹಂತಕ್ಕೆ.
ಅಲ್ಲ, ಡಿವೋರ್ಸ್ ಬೇಕಂತ ನಾವು ಹೇಳಿದ್ದೀವಿ. ಅವಳು ಕೂಡ ಡಿವೋರ್ಸ್ ಬೇಕಂತ ಮುಂಚೆ ಹೇಳಿದ್ದಾಳೆ. ವಿ ಬ್ರೇಕಪ್ ಅಂತೇಳಿ ಮೇಲ್ಸ್ ಇದೆ, ಮೆಸೇಜಸ್ ಇದೆ, ಇದು ನಡೆಯಲ್ಲ ಅಂತೇಳಿ. ಇವಾಗ ಏನಂತ ಹೇಳಿದರೆ she want extortion. ಏನಂತ ಹೇಳಿದ್ರೆ ಎಷ್ಟು ಹಣ ಬರುತ್ತೆ ಅಷ್ಟು ಬರಲಿ ಅಂತೇಳಿ ಎಕ್ಸ್ಟಾರ್ಷನ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ.